ಡೇ ಫೋರ್ ಜಿಮ್ದ ಇವತ್ತು ಹೋಗಿ ಅಲ್ಲಿ ಏನು ಮಾಡ್ತೀನಿ, ವರ್ಕೌಟ್ ಮಾಡ್ರ. ಸೊ
ಈಗ ನಾನು ಹಿಂಗ್ ಮಾಡ್ತೇನಿಲ್ಲ, ಎಂದಿ ಬರೋಣ ಐತ್ ತಗೋ ನೀನು.
ಹಾ, ಯಾವಾಗ ಬರ್ತಾವು?
ಗಿವಿಚ್ ಗಿವಿಚ್ ಹಾಕ್ತಾಳ ನೋಡಕ್ಕೆ.
ಯಾವಾಗ ಬರ್ತಾವು?
ಬರ್ತಾವ.
ಯಾವಾಗ?
ಇಲ್ಲಿಂದ ನಾಳೆ ಬರಕಿಲ್ಲ.
ಅಯ್ಯೋ, ಕಿವಿ ನೋವು ಹೊಡೆದು ಇಲ್ಲ ಐತ್ ನೋಡ್ರಿ ಮಜಾ.
ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ರೋಹಿತ್ ಹೊಸ ತೊಗೊಂಬಂದೇನಿ. ಸೊ ಏನಂದ್ರ ಬಾ ಇವತ್ತಿನ ದಿವಸ ಏನು ಮಾಡ್ತೇನೆ ಅದರ ತೋರಿಸ್ತೇನೆ. ಸೊ ಯಾರು ಫಸ್ಟ್ ಟೈಮ್ ಮಾಡ್ತಾರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಇವ್ರನ್ನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ರಿ. ನಾ ಹೊಂಟೇನಿ ಇವಾಗ ಜಿಮ್ಗೆ, ಜಲ್ದಿ ಎದ್ದೇನಿ ಇವತ್ತು, ಜಲ್ದಿ ಎದ್ದು ಜಿಮ್ಗೆ ಹೊಂಟೇನಿ. ಇವತ್ತು ನೀನು ತಪ್ಸೇನ್ರಿ. ಇವತ್ತು ಡೇ ಫೋರ್ ಜಿಮ್ದ ಇವತ್ತು ಹೋಗಿ ಅಲ್ಲಿ ಏನು ಮಾಡ್ತೇನಿ, ವರ್ಕೌಟ್ ಮಾಡ್ರ. ಸೊ ಇವತ್ತು ಇವತ್ತೈತೆ. ಸೊ ನಾ ಹೊಂಟೇನಿ ಜಿಮ್. ಸೊ ಫ್ಯಾಮ್ರೋಸ್ ಇವಾಗ ನಾ ಜಿಮ್ ಕಡೆ ಬಂದು ಕುಂತೇನಿ ರೀ. ಬಟ್ ನಾ ಒಳಗೆ ಹೋಗಂಗಿಲ್ಲ, ಯಾಕಂದ್ರ ನಾ ತಂದೇನಿ ಒಂದು ಬಾಳೆಕಾಯಿ. ಇದನ್ನ ಮಾಡಿದ್ರೆ ತಿನ್ಬೇಕು ತಿಂದು ಜಿಮ್ ಮಾಡಬೇಕು, ನಂಗೆ ಗೊತ್ತಿಲ್ಲ. ಬಟ್ ಇವಾಗ ಮನ್ಯಾಗ ತಿಂದು ಬರ್ಬೇಕಿತ್ತು. ಜರ ನೀರು ಕುಡದ ತಗೊಂಡ್ ಬಂದೇನ್ರಿ ಒಂದ ಬಾಳೆಕಾಯಿ. ಸೊ ಫಸ್ಟ್ ಇದನ್ನ ತಿಂತೇನ್ರಿ ಕೂತ, ಆಮೇಲೆ ಜಿಮ್ ಒಳಗೆ ಹೋಗ್ತೇನೆ. ಒಳಗೆ ಹೋದ್ಬೇಕು, ಡಯಟ್ ತಿನ್ಬೇಕು, ವರ್ಕೌಟ್ ಮಾಡಿಲ್ಲ ಒಂದ್ ಎರಡು ರೌಂಡ್ ಅಂದ್ರೆ ಆ ಕಡೆ ಈ ಕಡೆ ಜರ ನೋಡ್ಕೋತ ಆ ಕಡೆ ಈ ಕಡೆ ಅಡ್ಡಾಡಿ ಆಮೇಲೆ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಇದನ್ನ ತಿಂತೇನೆ ರೀ. ಇದನ್ನ ಹಿಂಗೆ ಸುಲಿಬೇಕು ಫ್ಯಾಮ್ರೋಸ್. ಹಿಂಗೆ ತಿನ್ಬೇಕಾ. ಬಾಳೆಕಾಯಿದಾಗ ಭಾಳ ಪ್ರೋಟೀನ್ ಇರುತ್ತೆ, ಚೆನ್ನಾಗಿದೆ ಆಯ್ತಾ. ಎರಡು ತಿನ್ಬೇಕು, ಒಂದೇ ತಿನ್ನತ್ತೇನೆ. ಮನ್ಯಾಗ ತಂದೇನ್ರಿ ಮೊನ್ನೆ ತಿಂದ ಒಳಗೆ ಹೋದೆ.
ಸೊ ಫ್ಯಾಮ್ರೋಸ್ ಇವಾಗ ಎಲ್ಲ ವರ್ಕೌಟ್ ಮುಗಿಸೀನಿ. ನನ್ನ ಬಾಡಿ ಕಂಡೀಷನ್ ಹೆಂಗೈತಿ ಇವಾಗ ಇದನ್ನ ಒಂದು ಮೂರು ತಿಂಗಳ ಚೇಂಜ್ ಮಾಡಬೇಕು. ಇವತ್ತು ಜರ ಬೈಸಪ್ ಹೊಡೆದೇನಿ, ಬೈಸಪ್ ಹೊಡೆದೇನಿ ವರ್ಕೌಟ, ಆಮೇಲೆ ಕಾರ್ಡಿಯೋ ಮಾಡಿದೇನಿ. ಯಾಕಂದ್ರೆ ನಂಗೆ ಬಾಡಿ ಹಿಂಗೆ ಹಿಂಗೆ ಅಂತ ಬೇಕಾಗಿಲ್ರಿ, ಸ್ಲಿಮ್ ಫಿಟ್ ಬಾಡಿ, ಬಟ್ ಹಿಂಗೆ ಫಿಟ್ನೆಸ್ ಒಳಗೆ ಕಟಿಂಗ್ಸ್ ಇರಬೇಕು, ಆ ಥರ ಬಾಡಿ ಮಾಡೈತೆ ಹಂಗೆ. ಸೊ ಇವಾಗ ವರ್ಕೌಟ್ ಮುಗಿಸೀನಿ, ಈ ಥರ ಐತ್ರಿ. ಈಗ ಇದನ್ನ ಮೂರು ತಿಂಗಳೊಳಗೆ ಚೇಂಜ್ ಮಾಡಬೇಕು. ಸೊ ನನ್ನ ಚೇಂಜಿಂಗ್ ಬಾಡಿ ನೋಡೋದಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ರಿ ಫ್ಯಾಮ್ರೋಸ್. ಮತ್ತು ಬಾಡಿ ಹೆಂಗೆ ಚೇಂಜ್ ಆಗುತ್ತೆ ಅನ್ನೋದ ಡೈಲಿ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ. ಓಕೆ, ಹಿಟ್ಟು ಉಳಿತ್ರಿ ಹಿಂಗೆ ನೋಡ್ರಿ. ಮೊನ್ನೆ ಇಡ್ಲಿ, ನಿನ್ನೆ ಆ ಥರ ದೋಸೆ, ಮತ್ತೆ ಹಿಟ್ಟು ಉಳಿದಿತ್ತು, ಇವತ್ತು ಮತ್ತೆ ದೋಸೆ ಮಾಡ್ತಾರೆ. ಎರಡು ದಿವಸನ ಹಾಂ
ಒಮ್ಮೆ ಹಾಕಿದೆ ನೆನ್ನೆ.
ಮಾಡ್ರು ಒಮ್ಮೆ ಮೂರ್ ಮೂರ್ ದಿವಸ ಅದ್ನ ನಾಷ್ಟ.
ಹಾ.
ಈಗ ಬಿಸಿ ಬಿಸಿ ಹಾಕಿ ಕೊಡತ್ತಾರ ನಾಷ್ಟ ನಂಗ ಮಮ್ಮಿ.
ಇವತ್ತು ಲಾಸ್ಟ್ ಮಾಡುವ ಮತ್ತ
ಯಾಕೋ ನಿನಗೇನು ಕೆಟ್ಟ ಆಯ್ತು ಇಡ್ಲಿ ದೋಸೆ ಸಿಗತೈತಿ ಅಂದ್ರೆ?
ಇಲ್ಲ, ಏನು ಕೆಟ್ಟಾಗಿಲ್ಲ,
ಮತ್ತ ಅಂತ ತಪ್ಪಿದ್ರೆ ಹೇಳ್ಬೇಕು.
ತಪ್ಪೇನಿಲ್ವ.
ಮತ್ತು ನೀ ನಸೀಬ್ ದೋಸೆ ಇಡ್ಲಿ ಸಿಗತೈತಿ ನೀವು ಸಾಕು.
ನೋಡ್ರಿ ರಾತ್ರಿ ಇವತ್ತು ರೀ ದೋಸೆ ಇಡ್ಲಿ ಸಿಗಾತೈತಿ. ಈ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಹಿಂಗ ರೀ, ಒಂದ್ ಯಾರ ಮಾಡ್ರೆ ನಾಲ್ಕೈದು ದಿವ್ಸ ಕೊಟ್ಟು ತೆಗಿತಾರ ಅದನ್ನ.
ಏನು ಮತ್ತೆ?
ಅಣ್ಣ ಇದಕ್ಕೆ ನಾನು ಆಗಿತ್ತು ಅದು ಚಾ ಸಂಗಟ ತಿಂದಿನೂ ಅದಕ್ಕೆ
ಹ್ಮ್ ಅಯ್ಯೋ ಇತಿ ನೀ ಚಾ ಸಂಕಟ ಇತ ಸಂಕಟ ಮತ್ತ ನಾ ಮಾಡಿ ಇನ್ನೊಮ್ಮೆ ನಿಂಗೆ ಇಡ್ಲಿ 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 ಅಂದ್ರೆ ದಾಸೆ ದಾಸೆ ಅಂದ್ರೆ ನಿಂಗೆ ಮಾಡ್ಬೇಕಂಗೆ ತಗೋ.
ಹೊಟ್ಟೆ ಕಡೆ ನೋಡ್ರಿ. ನೇನಾಯ್ತು ನಾನುಲ್ಲ ಅನ್ನುಲ್ಲ
ಹಾಂ ಹಾಕುಲ ಅನ್ನೋಲ್ಲ ತಿನ್ನಿ.
ಬದ್ನೆಕಾಯಿ ಕಾಯಿಪಲ್ಯ ಹಾಕ,
ನಿನಗೆ ರೊಟ್ಟಿ
ಬದ್ನೆಕಾಯಿ ಕಾಯಿಪಲ್ಯ ಹಾಕ, ಕಾಡು
ಅದ್ರ ಎತ್ತ ಹೋದ್ರೆ ಯಾರಾಗೈತಿ ನಿನಗ?
ಹಿಂಗಾಗಿ ಹಾಕಲ್ಲ. ಹಂಗೆ ಪ್ಲೇಟ್ ಮಾಡ ನೋಡಿ ಅಮ್ಮೆ.
ನಾ ನಿನ್ ಹೆಂಡತಿ ಬರ ನೋಡು ತಗೋ ಕಪ್ಪು. ಈಗ ನಾನು ಹಿಂಗೆ ಮಾಡ್ತೇನಿಲ್ಲ, ಹೆಂಡತಿ ಬರನೇ ಐತ್ ತಗೋ ನೀನು.
ಹಾ ಯಾವಾಗ ಬರ್ತಾವು?
ಗಿವುಚ್ ಗಿವುಚ್ ಹಾಕ್ತಾವ ನೋಡಕ್ಕೆ ಬರ್ತಾವ.
ಯಾವಾಗ ಬರ್ತಾವು?
ಇಲ್ಲ ಇಂದ ನಾ ಬರಕಿಲ್ಲ.
ಯಾವಾಗ? ಇಂದ ನಾಳೆ, ಇಂದ ನಾಳೆ ಬರಕನ, ಇಂದ ನಾಳೆ ಬರಂಗಿಲ್ಲ.
ಹಾ ಅವಾಗ ಮುಂದು ಹ್ಮ್ ಅದ ಯಾವಾಗ ಬರತಾವ ನಾನು ಹಂಗೆ ಇರಕ್ಕಿದವು ಹಂಗೆ ಇರಂದಿ ಅವಾಗ ಗೊತ್ತಾಗ್ತೈತಿ.
ನಾ ಯಾವಾಗ ಹೇಳ್ತಾನ ಅವಾಗ. ಹ್ಮ್ ನೋಡ್ಲ ಮತ್ತ ನೋಡ.
ಅವಾಗ ನನಗೆ ಕಾಣಿಸ್ತಿಲ್ಲ, ಅವಾಗ ನಿನಗೆಲ್ಲ ಬರ್ತೈತಿ ನೋಡು.
ಹ್ಮ್ ಹ್ಞೂ
ಹಾ ನೋಡು ತಗೋ.
ಆದಿಂದ ನಾಳೆ ಬರ್ತಾ ಅಂದ್ರೆ ಹೆಂಗ್ ನೋಡು.
ಅದಲ್ಲ
ಹ್ಮ್
ಎಲ್ಲ ಕೈಯಾಗ ಕೂಡ ಅಂತೇನಿಲ್ಲ.
ನೋಡ್ರಿ ಪ್ಯಾಮ್ರೋಸ್ ಮಮ್ಮಿ ಹಂಗನತಳು ಕೂಡ ನಾನು
ಹ್ಮ್ ಕಾಂಪೋಸ್ ಅಲ್ಲ ಒಂದ್ ತಂಗಿ ತಗೊಂಗಿಲ್ಲ ನೀರ್
ನೋಡ್ಲಾಕ ಒಂದ್ ತಮ್ಗೆ
ಮತ್ತ ಎಲ್ಲ ಕೊಡೋದಕ್ಕ ನಿನ್ ಕೈಯಾಗ
ಇಂದ ನಾಳೆ ಬದ ಹೆಂಗ್ ನೋಡಿದೆ?
ಏನ
ಹೆಂಗ್ ನೋಡಿದೆ?
ಏನಿಲ್ಲ, ಹಿಂಗ್ ಬಂದ್ರ ಬರ್ತಾಳ ಅದಕ್ಕೇನ್.
ಎಲ್ಲಿಂದ ನಂಗೆ ನಂಗೆ ಯಾರು ಗರ್ಲ್ಫ್ರೆಂಡ್ ಇಲ್ಲ.
ಗರ್ಲ್ ಫ್ರೆಂಡ್ ಯಾಕೆ ಬೇಕು?
ಹಾಂ
ಗರ್ಲ್ ಫ್ರೆಂಡ್ ಮದುವೆ ಮಾಡುವ ನಾನು
ಹ್ಞೂ ಮತ್ತೆ ಯಾರ ಜೊತೆ ಮಾಡಕ್ಕೆ?
ಹುಡುಗನ್ ನೋಡಿ.
ಹುಡುಗಿ ನೋಡಿ ಲವ್ ಮ್ಯಾರೇಜ?
ಹ್ಮ್ ಯಾಕ್ರೆ ಎಲ್ಲಿಲ್ಲವ ಮತ್ತೆ ಮ್ಯಾರೇಜ್ ಸುಮ್ಮನೆ ನಿನಗೆ ನಿನಗೆ ಮಾಡಿ ಹಾಕಂಗಿಲ್ಲ ಅಂತ ನೀನಾಕಿ ಹಾಕಿಬಿಟ್ಟು ನೋಡಿ.
ಲವ್ ಮ್ಯಾರೇಜಾ? ಹ್ಞೂ ನೋಡು ತಗೋ ಅದಾಗ
ನೋಡಿ
ಹಿಂಗೈತೆ ನೋಡ್ರಿ. ನಾಷ್ಟ ಮಾಡಿ ನದ್ದು ಬಿಡ್ತಾನ. ನಮ್ಮ ಮಮ್ಮಿ ಎಲ್ಲ ಸಪೋರ್ಟ್ ಅದಾರ ರೀ. ಸುಮ್ಮನೆ ಅಂತ ಅಟ್ಟ ನಾನೇ ಕೈಗ ಕೈಗ ನೋಡ್ರಿ, ಅನ್ ಬಂದ್ ಬಂದ್ ಬಂದ ಈಗ ಲೇಟ್ ಮಾಡಿ ನಾ ಎರಡು ಮೂರು ಕಸ್ಟಮರ್ ಮಾಡೋಣ ಈಗ ಬಂದಿ.
ಎರಡಿಲ್ರಿ, ಇವ ಜಲ್ದಿ ಅವನ ಲೇಟಾಗಿ ಬರ್ತೇನ್ರಿ ನಾ.
ಎಟ್ಟಕ ಅದು ಹೇಳ್ಬಾರ್ದು ನಂಗೆ, ನೀ ನನಗ ಕೈಗೆ ಏನು ಮಾಡ್ಕೊಂಡಿ?
ಇವತ್ತು ಟೈಮ್ ಇದೆ, ನಲ್ವತ್ತಾಗೈತಿ. ಈಗ ಕೈ ನೋಸ್ತಿದ್ ಗೊತ್ತಿದ್ರಿ, ಕೈ ನೋಸ್ತಿದ್ರಿ.
ಹಾ, ಒಳ್ಳೆ ಮಾತಾಡಬೇಡ,
ಯಪ್ಪ ಯಪ್ಪ ಯಪ್ಪ, ಕೈ ನೋಸ್ತಿದ್ ಆತಾಡ್ರಿ, ಹೊಳ ಆತಾಡ್ದನ್ರಿ ಇವಾಗ.
ಒಳ್ಳೆ ಮಾತಾಡಬೇಡ, ಒಳ್ಳೆ ಮಾತಾಡಬೇಡ.
ಪಾಪ ರೀ, ಬಡಿಬೇಡ್ರಿ, ಮೊದ್ಲೇ ಮೈಗೆ ನುಸದಾವು.
ನನ್ನ ಮುಂದೆ ಒಂದೇ ಶಾರ್ಟ್
ನಿನ್ನಾಗದಿರಿ ಪುಕ್ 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 ಪುಕ್.
ನಿನ್ನೆ ಆಗತ್ತಿತ್ತು ಅದು. ಇವತ್ತು ಇವತ್ತು I am okay, I am okay. ಮೋಚ್ late ಮಾಡಿ ಅಂದರಿ ಮೋಚ್ ಅರ್ಧ ಮೋಚ್.
ಟೈಮ್ ನೋಡಿ
ನಾ ಕ್ಲೀನ್ ಮಾಡಿಲ್ರಿ, ಕಸ್ಟಮರ್ ಬಂದ್ರು, ಈಗ ಕ್ಲೀನ್ ಮಾಡ್ತೇವೆ, ಕ್ಲೀನ್ ಮಾಡ್ಬೇಕು. ಸೊ ಫ್ಯಾಮ್ರೋಸ್ ಅವಾಗಿಂದ ಸುಮ್ ಸುಮ್ ಗಪ್ ಕೂತ್ ಕೂತ್ ನಮಗೂ ಸಾಕಾಗೈತಿ. ಊಟ ಟೈಮ್ ಆಗೈತಿ. ನಾವೊಂದ್ ಮೂಲ್ಯಾಗ ಕೂತೀನಿ, ಅವನ್ ಮೂಲ್ಯಾಗ ಕೂತಿದ್ದ. ನಾ ಏನ್ ಮಾಡೋದು ಏನ್ ಮಾಡೋದು ಅನ್ನತ್ತಿದ್ದ. ಟೈಮ್ ಐತ, ಊಟ ಮಾಡ್ತಾಯಿನಿ. ಆಮೇಲೆ ಗೋಬಿ ಮಂಚೂರಿ ಸ್ವಲ್ಪ ತಗೊಂಡ್ ಬಂದ ಹೋಗಿ. ಗೋಬಿ ಮಂಚೂರಿ ಅವ ಊಟ, ನಾ ಗೋಬಿ ಮಂಚೂರಿ ತಿಂತೇನೆ, ಮತ್ ಮನೆಗೆ ಊಟಕ್ಕೆ ಹೋಗ್ತೀನಿ. ಸೊ ಗೋಬಿ ಮಂಚೂರಿ ನಿಮ್ಗೆ ಇಷ್ಟ ಏನ್ರಿ?
ಕೊಟ್ಬಿಟ್ಟಿದೆ. ಹಂಗಾದ್ರಲ್ಲಿ ಬಂದ್ ತಿಂದು ಬರ್ರಿ, ಹಂಗಾದ್ರಲ್ಲಿ ಬಂದ್ ಚಲೋ ಮಾಡ್ತಾರೆ.
ಹಾ, ನಿಮ್ಗೆ ಹಂಗೆ ಇಷ್ಟ ಆದ್ರ ಅಲ್ಲಿ ಯಶವಂತ ಟಾಕೀಸ್ ಕಡೆ ಅಲ್ಲಿ ಮುಂದಲ್ಲಿ ಮಾಡ್ತಾರ್ರಿ ರಾಹುಲ್ ಗೋಬಿ ಮಂಚೂರಿ ಅಂತ.
ಅಲ್ಲ ಅಲ್ರಿ, ಅದ್ರ ಅದು ಬಾಜುಕ್ರಿ,
ಅದ್ರ ಬಾಜುಕ ಎಲ್ಲ ಹೆಸರು ಹೆಸರು ಗೊತ್ತಿಲ್ರಿ,
ಅದ್ರ ಹೆಸರು ಏನೋ ಐತ್ರಿ,
ಅಲ್ಲಿ ಹೋಗ್ರಿ ತಿನ್ರಿ.
ಡ್ಯೂಡ್ ಆಪೋಸಿಟ್.
ಹ್ಮ್ ದೊಡ್ಡ ಅಪೋಸಿಟ್ ತಗೊಂಡ್ರಿ ಅಮ್ರೋಜ್. ನಾವು ತಿಂದ ಮತ್ ಬರ್ತೇವ್. ಏನ್ರಿ ಬೋರಿಂಗ್ ಆಗತೈತಿ, ಇಬ್ರು ಇದಾವು ಬೋರಿಂಗು.
ಬೋಟಿ
ಹಿಂಗ್ ತಗೊಂಡೇನ್ರಿ. ಹ್ಮ್ ಯಮ್ಮಿ.
ಎಮ್ಮಿ
ಏನ
ಎಮ್ಮಿ
ಯಮ್ಮಿ ಅಲ್ಲೋ ತಗಳ ಮರವನ ಯಮ್ಮಿ ಬೇಕ್ರಿ ಬೇಕ್ರಿ. ಅವಾಗಿಂದ ನಮಗೆ ಟೈಮ್ ಪಾಸ್ ಆಗಿತ್ತು. ಈಗ ಬಂದರು ಇವ್ರ ಇಬ್ರು ಜನ. ಸೊ ಇಬ್ರು ಕರ್ಕೊಂಡ್ ಒಂದ್ ಆಟ ಆಡ್ಬೇಕಂತ ಐತಿ. ಯಾವ್ದಂದ್ರಪ್ಪ ಒನ್ ಯಾರ್ ಪಾರ್ ಆತಾರಲ್ಲ ಅವ್ರ ಹೆಂಗ ಬಡೋದು ಒಂದೊಂದ. ಸೊ ಸ್ಟಾರ್ಟ್ ಮಾಡೋಣ. ಬಡ್ಯಾಗ ನೀ ನೀ ಪಾರಾಗಿದೆ. ಹ್ಮ್ ಬಾ ನೀವು. One two three start. One two three start. ಕಿವಿ ನೋವು ಹೊಡೆದು ಇನ್ನ ಐತ್ ನೋಡ್ರಿ ಮಜಾ, ಇನ್ನ ಐತ್ ನೋಡ್ರಿ ಮಜಾ.
ಇಲ್ಲಿ ಬಿಡಿ, ಕಿವಿ ಬಿಡಿ ಬಿಡಿ. ಕಿವಿ ತುಸ್ಕೊಂಡ್ ಕಡಿಮೆ ಅಲ್ಲೇ ಬಿಡದ. ಇನ್ನು ಸರಿ. One two three start. One two three start. One two three start. ಸಾಕ್ಬಿಡ್ರಿ, ಸಾಕ್ಬಿಡ್ರಿ. ಸಾಕಲ್ಲ, ಸಾಕ. ಹಾ, ತಗೋ ಅಂತ ತಗೋ. ಸಾಕ್ ಮಾಡ್ರು, ಸಾಕು. ಹಾ, ಸಾಕು. ಆಮ್ರೋಸ್ ನೋಡ್ರಿ ಹಂಗ ಅಟ್ಟ ಜರ ಮೋಜ್ ಮಾಡುದು. ಪಾಪ ಜರ ಸಾವಕಾಶ ಮಾಡುದ್ರು. ಇವ ಜರ ಕಿವಿ ಒಂದು ಬಡದ ಬರೀ ಇವ್ ಜೋರ್ ಬಡದಪ್ಪ. ಇವ ಏನೂ ಇಲ್ಲ. ನಾನು ಜೋರ್ ಬಡ್ದನ, ಜೋರ್ ಬಡ್ದನಲ್ಲ, ಜೋರ್ ಬಡ್ದನ ಇಲ್ಲ? ಹೇಳ್ರಿ, ಅಲ್ಲಿ ಹೇಳ್ರಿ, ಯಾನದ ಖರೆ ಹೇಳ್ರಿ. ಇಲ್ಲ. ಹ್ಮ್
ಜೋರ್ ಮಾಡ್ರಿ ನೀ ನೀ ಜೋರ್ ಮಾಡಿದಿ ಬಿಡ್ ನಂಗದೈತೆ.
ಹಾ ಅಲ್ಲಿ ನೋಡಿ ಹೇಳು. ಹ್ಮ್ ಹೇಳ, ಸಬ್ಸ್ಕ್ರೈಬ್ ಮಾಡ್ರದ, ಸಬ್ಸ್ಕ್ರೈಬ್ ಮಾಡ್ರಿ ಅದ. ಮತ್ ನೆಕ್ಸ್ಟ್ ಹಾಕದ ಸಿಗ್ತಾವ ಹೇಳ ಹೇಳ.
ಏನಲ್ಲಿ?
ಸಬ್ಸ್ಕ್ರೈಬ್ ಏನಿಲ್ರ? ನೀ ಎಷ್ಟನಂತೆ?
ಮೂರ್ ಒಂದಂತೆ.
ನೀ ಎಷ್ಟನಂತೆ? ನೀ ನಿಂಗೆ ಸಾಲ್ಯಾಗಿಂದ ಏನ್ ಬರ್ತೈತಿ ಒಂದ್ ಹಾಡ ಅನ್ನಕ?
ಮೂರಂತೆ. ನಂಗ
ಅವಂಗ ಫಸ್ಟ್ ಅವಂಗ ಕೇಳೋಣ. ನಿಂಗೆ ಏನ್ ಬರ್ಲ? ನಿಂಗೆ ಬರ್ತೈತಿ?
ಹ್ಮ್ ಏ
ಹಾ ಹಾ ಅನ್ನು ಅನ್ನ ಅವಂಗ ಏನ್ ಬರ್ತೈತಿ ಅನ್ಲಿಯಪ್ಪ. ಹಾ,
ಮೂರ್ ಮೂರ ಆರ ಮುಳಂಗಿ ಸರ ಚಪ್ಪಲ್ಗಂದಾರ ನಿಲ್ಲವರ ಆರ.
ಈ ಸಾಲ್ಯಾಗ ಕಲ್ಸಾರು, ಸಾಲ್ಯಾಗ ಕಲ್ಸಾರು,
ಹುಡುಗರ್ ಕಳ್ಸ್ಯಾರ ಹುಡುಗರ್.
ಸಾಲ್ಯಾಗಿಂದ ಕೇಳ್ತಾರ. ಸಾಮ್ರಾಜ ಸಾಲ್ಯಾಗ ಏನ್ ಕಲ್ಸಾರ ಕೇಳಂದ್ರ ಮೂರ್ ಮೂರ್ ಆರ ಮುಲ್ಲಂಗಿ ಸಾರ, ಲಾಸ್ಟ್ ಲವರ್ ಯಾರ ಅಂತ ಬಿಡತ್ತ. ಯಾರು ಕಲ್ಸರು
ಸಾಲಾಗಿಂದ ಹುಡುಗರ್ ಇವ್ರು.
ನೋಡ್ರಿ. ಇವ್ ನೋಡಿ, ನಮಗೂ ಸಾಲ್ಯಾಗ ಬಂದು ಪಾನ್ ಪಟ್ಟಿ ಪಾರು ಇಂಥವೆಲ್ಲ ನನ್ನ ಬಂದು ಪರದ ಪರದ ಗೊತ್ತಿತ್ ನಿಂಗ? ಪಾನ್ ಪಟ್ಟಿ ಪಾರು ನಿನ್ನ ಅದು ಗೊತ್ತಿಲ್ಲ. ಯಾರ್ಯಾರು ನಮ್ ಕ್ಲಾಸ್ದಾಗ ಇದ್ದಾರ ನೋಡತ್ತಿರಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಯಾರ್ಯಾರು ನೈಂಟೀಸ್ ಇದ್ರ ಅವ್ರಿಗೆ ಗೊತ್ತಾಗುತ್ತೆ ಹಾಡಗಳ. ಇಂಥವೆಲ್ಲ ಅನ್ಬೇಡನು ಅನು. ಸಾಲ್ಯಾಗಿಂದ ಸಾಂಗ್ ಕಲಿ. ಒಂದೆಂತಿಗೆ ಇದಾವ ನೋಡಿ, ಯಾವ ಕೊಪ್ಪೆ ಕರ್ಕರ ಇಂಥವ್ ಯಾವ್ದಾವನಲ್ಲ ನಿಮಗ?
ಅವ್ ಶಾಲೆಯಿಂದ ಮೂರ್ನಂತೆ ಕನ್ನಡ ಮೇಡಮ್ ಇದಾರಲ್ಲ, ಮೂರ್ನಂತೆ ಕನ್ನಡ ಮೇಡಮ್ ಒಂದಂತೆ ಮೂರ್ನಂತೆ ಇವ್ ಕೂಡ ಕೊಡ್ತಾರ ಇವ್ರ.
ಹಾ. ಹ್ಮ್.
ಮೂರನಂತೆ ಅವ ಹುಡುಗ ಶಾಬೀರ್ ಅಂತ ಕಳ್ಸ.
ಹ್ಮ್ ಇರ್ಲಿ ಇರ್ಲಿ, ಅಂತವೆಲ್ಲ ಕಲಿಬೇಡ ಅನು, ಅಭ್ಯಾಸ ಮಾಡ ಏನೋ.
ಮಾಡಂಗ.
ಹ್ಞೂ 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 ಅನ್ಲ, ಹ್ಞೂ ಅನ್ಲ, ಹ್ಞೂ ಅನ್ನ, ಹ್ಞೂ ಅನ್ನ.
ನೀವು ಮಾಡಂಗಿಲ್ಲ.
ಕಲಿತಾನ, ಕಲಿತಾನ, ಸಾಲಿ ಕಲಿತಾನ.
ಸೈಲಕ್ಕೆ
ಹಾ, ಆಮ್ರೋಸ್ ನೋಡ್ರಿ.
ಏನ್ ಹೋಮ್ವರ್ಕ್ ಮಾಡೋದು?
ಹಿಂಗ್ ನಿಂದ ನಿಂದ ಹೇಳು, ಅವನ್ ಹೇಳ್ಬೇಡ. ಹಿಂಗೈತ್ ನೋಡ್ರಿ. Bye, thank you for watching. ಈ ವ್ಲಾಗ್ ಇಲ್ಲಿಗೆ ಎಂಡ. ಬಾಯ್ ರೋ.
ಬಾಯ್. ದಿನಕ್ಕೆ ಅಂತ ತಗೊಂಡ್ ಎಂಟು ಗಂಟೆ.
ಹಾ ಹಾ, ತೊಗೊಂಬ. ಅಲ್ಲಿ ಬಂದಿದ್ರಿ ತಿನ್ನಾಕ ತಂದ್ರ ರೋಹಿತನ ಮ್ಯಾ ಮಾಡ್ತಾ.
ಆ.